ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Lalitha Sahasranama ಹೇಳುವಾಗ ತಪ್ಪುಗಳು ಹೇಳ್ಬಾರ್ದು, ಚೆನ್ನಾಗಿ ಹೇಳ್ಬೇಕು, ಅರ್ಥ ತಿಳ್ಕೊಂಡಿರ್ಬೇಕು, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಸಾಕಷ್ಟು ಒಳ್ಳೇದಾಗುತ್ತೆ ಲಲಿತಾ ಸಹಸ್ರನಾಮ ಹೇಳೋದ್ರಿಂದ ಅಂತ ಎಲ್ಲರಿಗೂ ಗೊತ್ತು. ಪ್ರತಿಯೊಬ್ಬರು ಪಠನೆ ಮಾಡ್ತಾ ಇದ್ದಾರೆ. ತಾಯಿಯ ಕೃಪೆ ಅಪಾರವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಲಲಿತಾ ಸಹಸ್ರನಾಮ ಹೇಳುವಂತ ಒಂದು ಮನಸ್ಸು ಮಾಡ್ತಾ ಇದ್ದಾರೆ. ಜಪಕ್ಕೆ, ಸ್ತೋತ್ರಕ್ಕೆ, ಹಾಗೆ ದೈವ ಬಲ ಬರಬೇಕು ಅಂತಂದ್ರೆ ಒಂದು ಯೋಗ ಇರಬೇಕು. ಸೊ ಇದೆಲ್ಲವೂ ನಿರಂತರವಾಗಿ ನಡೀತಾ ಇರೋದ್ರಿಂದ ಮಳೆ ಬೆಳೆ ಎಲ್ಲವೂ ಚೆನ್ನಾಗಿ ಆಗ್ತಾ ಇದೆ, ದೇಶ ಸುಭಿಕ್ಷವಾಗಿದೆ, ಕುಟುಂಬ ರಕ್ಷಣೆಯಲ್ಲಿರುತ್ತೆ. ಹಾಗಾಗಿ ಪ್ರತಿಯೊಂದು ಮನೇಲೂ ಸಹ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಎಷ್ಟೊಂದ್ ಜನ ಹೇಳ್ತಿರ್ತಾರಲ್ಲ, ತಪ್ಪು ಹೇಳ್ಬಾರ್ದು ಅಥವಾ ಹೇಳೋದಕ್ಕೆ ಭಯ, ಹೇಳ್ಬಿಟ್ರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ತಿಳ್ಕೊಂಡು ಕಲ್ತ್ಕೊಂಡು ಹೇಳ್ದೆ ಅಂದ್ರೆ ಬಲ್ಲವರಿಂದ, ಕಲಿತವರಿಂದ, ಗುರುಗಳಿಂದ ಹೇಳಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಆದ್ರೆ ನಾವೇ ಕಲಿಬೇಕು, ನಮ್ಗೆ ಇಷ್ಟ ಇಲ್ಲ ಹೋಗೋಕೆ ಅಥವಾ ಕಲಿಯೋದಕ್ಕೆ ಅಂತ ಅಂತಂದ್ರೆ ಅಂತವ್ರೆಲ್ಲರೂ ಸಹ ಈ ಒಂದು ಪುಸ್ತಕವನ್ನ ತಗೊಳ್ಳಿ. ಇದರಲ್ಲಿ ಸುಲಭವಾಗಿ ಪ್ರತಿಯೊಬ್ಬರು ಸಹ ಪಠನೆ ಮಾಡುವಂತಹ ರೀತಿನಲ್ಲಿ ಬರ್ದಿರ್ತಕ್ಕಂಥದ್ದು. ಪ್ರತಿಯೊಂದು ನಾಮವನ್ನು ಸಹ ಅಮ್ಮನವರ ಸಾವಿರ ನಾಮಗಳಲ್ವಾ, ಆ ನಾಮಗಳನ್ನೆಲ್ಲ ಸುಲಭವಾಗಿ ನೋಡಿ ಒಂದೊಂದು ಬಿಡಿಸಿ ಬರ್ದಿರ್ತಕ್ಕಂಥದ್ದು. ಅಂದ್ರೆ ಎಲ್ಲಿ ಯಾವ ರೀತಿ ಉಚ್ಚಾರಣೆ ಮಾಡ್ಬೇಕು, ಹೇಗೆ ಆ ಒಂದು ನಾಮವನ್ನ ಹೇಳ್ಬೇಕು, ಎಲ್ಲಿ ಒತ್ತಕ್ಷರ, ಎಲ್ಲಿ ಅಲ್ಪ ಪ್ರಾಣ, ಎಲ್ಲಿ ಮಹಾಪ್ರಾಣ ಅನ್ನೋದೆಲ್ಲವನ್ನ ಸರಿಯಾಗಿ ತಿಳ್ಕೊಳ್ಳೋ ರೀತಿನಲ್ಲಿ ಬರ್ದಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿ ಹೇಳ್ಬೋದು, ಸರಳವಾಗಿ ಯಾರ್ ಬೇಕಾದ್ರೂ ನೋಡ್ತಾ ಕಲಿಬಹುದು. ಆದ್ರೆ ಹಾಗಂತ ತಪ್ಪು ತಪ್ಪುಗಳನ್ನ ಹೇಳ್ಬಿಟ್ಟು ನಾವು ಸರಿಯಾಗಿ ಹೇಳ್ತಾ ಇದೀವಿ ಅಂತಲ್ಲ, ಅಷ್ಟು ಸರಳವಾಗಿ ಇದ್ರಲ್ಲಿದೆ. ಹಾಗೆ ಅದರಲ್ಲಿ ಅರ್ಥಗಳನ್ನ ಸರಳವಾಗಿ ಕೊಟ್ಟಿರ್ತಕ್ಕಂಥದ್ದು. ಒಂದೊಂದು ನಾಮಕ್ಕೂ ಆ ನಾಮ ಏನನ್ನ ಸೂಚಿಸುತ್ತೆ, ಯಾವ ರೀತಿ ಅದನ್ನ ಅಳವಡಿಸ್ಕೊಳ್ಬೇಕು, ಅದರ ಅರ್ಥ ಏನು ಅಂತ ಸರಳವಾಗಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನ antarmana ದಲ್ಲಿ ತಾಯಿ ಲಲಿತಾ ಪರಮೇಶ್ವರಿಯ ಕೃಪೆಯಿಂದ ನಾವು ಬರ್ದಿರ್ತಕ್ಕಂಥದ್ದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಸಹ ಲಲಿತಾ ಸಹಸ್ರನಾಮ ಮನೆಯಲ್ಲಿ ಹೇಳ್ಬೇಕು. ಅದರಲ್ಲೂ ಮಕ್ಕಳಿಗೆ ಕಲಿಸ್ಕೊಡ್ಬೇಕು, ಮಕ್ಕಳಿಗೆ ಹೇಳ್ಬೇಕು, ಮಕ್ಕಳ ಒಂದು ದೊಡ್ಡ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು. ವಿದ್ಯಾಭ್ಯಾಸದಲ್ಲಿ, ಉದ್ಯೋಗದಲ್ಲಿ, ಮದುವೆ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ, ಅಥವಾ ಜೀವನದಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ಮಗ್ಗುಲಿನಲ್ಲಿ ಅವರ ಹಠ ಇರ್ಬೋದು, ಕೋಪ ಇರ್ಬೋದು, ಅವ್ರಿಗೆ ಏನೇನೋ ವಿಚಾರಗಳು, ಖಿನ್ನತೆಗಳು ಅಥವಾ ಆಕರ್ಷಣೆಗಳು, ಅದು ಎಂತೆಂಥದ್ದೋ ಇವತ್ತಿನ ಮಕ್ಕಳಿಗೆ ಅದೇನೋ ಸಮಸ್ಯೆಗಳು ಹೇಳಕ್ ಆಗದೆ ಇರ್ತಕ್ಕಂಥದ್ದು. ಅವ್ರಿಗೆ ಏನ್ ಆಗ್ತಾ ಇದೆ ಅಂತಾನೆ ಗೊತ್ತಿರೋದಿಲ್ಲ, ಹೇಗೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನು ಗೊತ್ತಾಗಲ್ಲ. ಅಂಥದ್ದೆಲ್ಲವನ್ನು ಸಹ ದೂರ ಮಾಡಿ ಒಂದು ಸುಸೂತ್ರವಾದ, ಸುಭದ್ರವಾದ, ಒಂದು ಸುಸಂಸ್ಕೃತವಾದ ಜೀವನವನ್ನ ನಡೆಸುವಂತಹ ಒಂದು ಶಕ್ತಿ ಅಮ್ಮನವ್ರು ಕೊಟ್ಬಿಡ್ತಾರೆ ಮಕ್ಕಳಿಗೆ. ಪ್ರತಿಯೊಬ್ಬ ತಂದೆ ತಾಯಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದ್ರ ಜೊತೆಗೆ, ಆಸ್ತಿಯನ್ನು ಕೊಡೋದ್ರ ಜೊತೆಗೆ ಲಲಿತಾ ಸಹಸ್ರನಾಮವನ್ನು ಸಹ ಕಲಿಸುವಂತಹ ಅಥವಾ ಅವ್ರ ಬಾಯಲ್ಲಿ ಹೇಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಈ ಪುಸ್ತಕವನ್ನ ತಗೊಳ್ಳಿ.
ಇದು ಅಮೆಜಾನ್ ಅಲ್ಲಿ ಸಿಗುತ್ತೆ, ಇನ್ನೆಲ್ಲೂ ಸಿಗೋದಿಲ್ಲ, antarmana ದಲ್ಲಿ ಸಿಗುತ್ತೆ. ಈಗ ಬರ್ತಾ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ ಅನ್ನು ನೋಡಿ, ಆ ನಂಬರ್ಗೆ ಕಾಲ್ ಮಾಡಿ, ಅಥವಾ ಅಮೆಜಾನ್ ಅಲ್ಲಿ antarmana lalitha sahasranama ಅರ್ಥ ಸಮೇತ ಪುಸ್ತಕ ಅಂತ ನೋಡಿ, ಅಥವಾ ಈ ಲಿಂಕನ್ನ ನೋಡಿ, ಇದರಲ್ಲಿ ನೋಡಿ ಆರ್ಡರ್ ಅನ್ನು ಮಾಡ್ಕೊಳ್ಳಿ. ಈ ಸಹಸ್ರನಾಮ ಯಾರ ಮನೆಯಲ್ಲಿರುತ್ತೋ, ಯಾರ ಕೈಯಲ್ಲಿರುತ್ತೋ ಅವರನ್ನ ಅಮ್ಮನವರು ಕೈ ಹಿಡಿದು ಕಾಪಾಡ್ತಾ ಇರ್ತಾರೆ. ಅಂತ ಅದ್ಭುತ ಶಕ್ತಿ ಈ ಬುಕ್ ಪುಸ್ತಕದಲ್ಲಿರ್ತಕ್ಕಂಥದ್ದು. ಸಾಕ್ಷಾತ್ ಅಮ್ಮನವರೇ ಇದ್ರಲ್ಲಿರ್ತಕ್ಕಂಥದ್ದು. ಎಲ್ಲೇ ಹೋದ್ರು ಜೊತೆನಲ್ಲಿ ಇಟ್ಕೊಳ್ಳಿ. ಮನೆಗೆ ಯಾರಿಗೇ ಬಂದು ಸಹ ಒಂದು ಪುಸ್ತಕವನ್ನ ಕೊಡಿ. ನೀವು ಓದೋದಲ್ದೆ ಅವರು ಓದ್ಲಿ. ಸಂಪೂರ್ಣ ಆಶೀರ್ವಾದ ತಾಯಿ ಎಲ್ಲರ ಮುಖಾಂತರ ಬರ್ತಕ್ಕಂಥದ್ದು. ಶುಭ ಸಂದರ್ಭಗಳಲ್ಲಿ ಈ ಪುಸ್ತಕವನ್ನ ತಾಂಬೂಲದ ಜೊತೆಗೆ ಕೊಡಿ. ಮನೆ ಮನೆಯಲ್ಲೂ ಈ ಪುಸ್ತಕ ಇರಬೇಕು. ಲಲಿತಾ ಸಹಸ್ರನಾಮ ಪಾರಾಯಣ ಆಗ್ಬೇಕು. ಲಲಿತಾ ದೇವಿಯ ಪೂರ್ಣ ಆಶೀರ್ವಾದ ಎಲ್ಲರಿಗೂ ಸಿಗ್ಬೇಕು. ಎಂತ ಅದ್ಭುತ ನೀವೇ ನೋಡ್ತೀರಿ. ಪುಸ್ತಕ ಮನೆಗೆ ಬಂದಾಗ ನಿಮ್ಗೆ ಅನ್ಸುತ್ತೆ ಯಾವುದೋ ಒಂದು ಕೆಲಸಗಳಾಗಿರೋದಿಲ್ಲ, ಏನೋ ಒಂದು ಆತಂಕಗಳಿರುತ್ತೆ, ಅದೆಲ್ಲವೂ ಸಹ ನಿವಾರಣೆ ಮಾಡ್ತಾರೆ ತಾಯಿ. ಹಾಗೆ antarmana ದಲ್ಲಿ ಲಲಿತಾ ಸಹಸ್ರನಾಮನ ಅರ್ಥ ಸಮೇತ ಸಂಕಲ್ಪ ಸಮೇತ ಕಲಿಸ್ಕೊಡ್ತಕ್ಕಂಥದ್ದು, ನಲವತ್ತೆಂಟು ದಿನಗಳ ಒಂದು ಮಂಡಲದಲ್ಲಿ ಲಲಿತಾ ಸಹಸ್ರನಾಮ ಕಲಿಸ್ತಕ್ಕಂಥದ್ದು, ಹತ್ತು ತಿಂಗಳಲ್ಲಿ ಅರ್ಥ ಸಮೇತ ಕಲಿಸ್ತಕ್ಕಂಥದ್ದು, ಒಂದೂವರೆ ವರ್ಷ ಸಂಕಲ್ಪ ಸಮೇತ ಗೂಢಾರ್ಥಗಳ ಸಮೇತ ಸಹಸ್ರನಾಮನ ಕಲಿಸ್ತಕ್ಕಂಥದ್ದು, ವಾರದಲ್ಲಿ ಒಂದು ಕ್ಲಾಸ್ ಇರುತ್ತೆ. ಹಾಗೆ ನಲವತ್ತೆಂಟು ದಿನಗಳಂದು ಪ್ರತಿದಿನ ಇರ್ತಕ್ಕಂಥದ್ದು. ಇಂತಹ ತರಗತಿಗಳ ವಿಚಾರವನ್ನ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾರಿಗೆಲ್ಲ ಕಲಿಬೇಕು ಅನ್ಸುತ್ತೋ ಕಲಿಯುವಂತಹ ಒಂದು ಪ್ರಯತ್ನವನ್ನ ಮಾಡಿ. ತಾಯಿ ಕೃಪೆ ಅಪಾರವಾಗಿರ್ತಕ್ಕಂಥದ್ದು. ಈ ಪುಸ್ತಕ ಬರೀ ಪುಸ್ತಕ ಅಲ್ಲ, ಸಾಕ್ಷಾತ್ ಅಮ್ಮನವರ ಶಕ್ತಿ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ತೋರಿಸ್ತಕ್ಕಂತಹ ಅದ್ಭುತ ಸ್ತೋತ್ರ ಅಂತಾನೆ ಹೇಳ್ಬೋದು. ಬ್ರಹ್ಮಾಂಡ ಪುರಾಣದಲ್ಲಿ ಸಾಕ್ಷಾತ್ ವಶಿನಿ ವಾಗ್ ದೇವತೆಗಳು ಇದನ್ನ ಹೇಳಿರ್ತಕ್ಕಂಥದ್ದು, ಅಮ್ಮನವ್ರನ್ನ ಹೊಗಳಿರ್ತಕ್ಕಂಥದ್ದು, ಅಮ್ಮನವರ ಲೀಲೆಗಳನ್ನು ಬಣ್ಣಿಸಿರ್ತಕ್ಕಂಥದ್ದು, ಹಾಗೆ ಅಗಸ್ತ್ಯ ಮುನಿಗಳಿಗೆ ಹಯಗ್ರೀವ ದೇವರು ಬೋಧಿಸಿರ್ತಕ್ಕಂಥದ್ದು. ಈಗ ನಾವೆಲ್ಲರೂ ಸಹ ಈ ಕಲಿಯುಗದಲ್ಲಿ ಭಕ್ತರೆಲ್ಲರೂ, ಅಮ್ಮನವರ ಭಕ್ತರೆಲ್ಲರೂ ಪಠಿಸುವಂಥದ್ದು. ಒಂದೊಂದು ಮನೆಯಲ್ಲಿ ಭಗವದ್ಗೀತೆ ಹೇಗಿರುತ್ತೋ ಹಾಗೆ ಲಲಿತಾ ಸಹಸ್ರ ಪುಸ್ತಕನೂ ಇರಬೇಕು. ಭಗವದ್ಗೀತೆಯಲ್ಲಿ ಏನೆಲ್ಲ ಸಾರ ಬರುತ್ತೋ ಅಷ್ಟೂ ಸಾರವು ಲಲಿತಾ ಸಹಸ್ರನಾಮದಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ಅಷ್ಟು ಶುದ್ಧ ಮಾಡ್ಬಿಡುತ್ತೆ ಜೀವನವನ್ನು. ಪ್ರತಿಯೊಬ್ಬರ ಜೀವನವನ್ನು ಇದು ಶುದ್ಧಿ ಮಾಡುತ್ತೆ, ಪ್ರತಿಯೊಬ್ಬರ ಕೋರಿಕೆಗಳನ್ನು ನೆರವೇರಿಸುತ್ತೆ, ಇಹ ಪರ ಎಲ್ಲ ಸೌಖ್ಯಗಳನ್ನ ಇದು ಕೊಡುತ್ತೆ. ಅಂದ್ರೆ ಚತುರ್ವಿಧ ಫಲ ಪುರುಷಾರ್ಥಗಳನ್ನ ಇದು ಕೊಡ್ತಕ್ಕಂಥದ್ದು, ಭೋಗವನ್ನ ಕೊಡ್ತಕ್ಕಂಥದ್ದು, ಮೋಕ್ಷವನ್ನ ಕೊಡ್ತಕ್ಕಂಥದ್ದು. ಮನುಷ್ಯನಿಗೆ ಇದೆರಡೇ ಆಸೆ ಇರೋದು. ಇರುವಾಗ ಎಲ್ಲ ಸೌಕರ್ಯಗಳು, ಐಶ್ವರ್ಯ ಸಂಪತ್ತನ್ನು ಅನುಭವಿಸ್ಬೇಕು, ಹೋಗುವಾಗ ಭಗವಂತನ ಪಾದಗಳಿಗೆ ನಾವು ಲೀನ ಆಗ್ಬಿಡ್ಬೇಕು ಅಂತ, ಹೋದ ನಂತರ ಮೋಕ್ಷ ಸಿಗ್ಬೇಕು ಅಂತ. ಹಾಗಾಗಿ ಇರುವಾಗ ತುಂಬಾ ಸುಂದರವಾದ, ಸಂತೋಷವಾದ, ಸೌಖ್ಯಕರವಾದ, ಆರೋಗ್ಯಕರವಾದ ಜೀವನವನ್ನು ಸಾಗಿಸ್ಬೇಕು. ಯಾವುದಕ್ಕೂ ಕೊರತೆ ಇರಬಾರ್ದು. ಕೊರತೆ ಇಲ್ಲ ಅಂದ್ರೆ ಎಷ್ಟೊಂದ್ ಜನ ಕೊರತೆ ಇದೆ ಅನ್ಸ್ಬಿಡುತ್ತೆ. ಆ ತರ ಕೊರತೆ ಇದೆ ಅಂತಾನೂ ಅನಿಸ್ಬಾರ್ದು. ಎಲ್ಲಾ ಸೌಕರ್ಯಗಳ ಜೊತೆಗೆ, ಆರೋಗ್ಯದ ಜೊತೆಗೆ ಆ ತಾಯಿಯ ಆ ತಾಯಿಯಲ್ಲಿ ಐಕ್ಯವಾಗುವಂತಹ ಒಂದು ಪುಣ್ಯ ಈ ಒಂದು ಲಲಿತಾ ದೇವಿಯ ಕೃಪೆ, lalitha sahasranama ಪಠನೆ ಮಾಡುತ್ತೆ. ಉತ್ತರ ಪೀಠಿಕೆನಲ್ಲಿ ಏನೆಲ್ಲ ಬಂದಿದೆ ಎಲ್ಲ ವಿಚಾರಗಳು ಇದರಲ್ಲಿದೆ, ಅರ್ಥವಿದೆ. ಸರಳವಾಗಿ ಪ್ರತಿಯೊಬ್ಬರು ಕಲಿಯಕ್ಕಾಗೋ ರೀತಿಯಲ್ಲಿ ಬರೆ ಬಿಡಿಸಿ ಬರ್ದಿರ್ತಕ್ಕಂಥ ಇದು ಹೊರಗಡೆ ಎಲ್ಲೂ ಸಿಗೋದಿಲ್ಲ, ಯಾವ ಅಂಗಡಿಗಳಲ್ಲೂ ಸಿಗೋದಿಲ್ಲ. ಇದು ಅಮೆಜಾನ್ ಅಲ್ಲಿ ಸಿಗುತ್ತೆ, ಹಾಗೆ antarmana ದಲ್ಲಿ ಸಿಗುತ್ತೆ. ತಗೊಂಡು ಓದಿ ಆಮೇಲೆ ಹೇಳಿ ಇದರ ವಿಚಾರ ಏನಂತ.